ಗಾಯ್ಸ್, ಹೆಣ್ಮಕ್ಳಿನ ಬ್ರೆಸ್ಟ್ನ ವಿಷಯದಲ್ಲಿ ಯಾವಾಗ್ಲೂ ಇಶ್ಯೂಸ್ ಅಂತೂ ಆಗ್ತಾನೆ ಇರತ್ತೆ. ಆದ್ರೆ ಸೊಲ್ಯೂಷನ್ ಮಾತ್ರ ಸಿಗೋದೇ ಇಲ್ಲ. ಸಿಗೋದಾದ್ರೂ ಎಲ್ಲಿಂದ? ಅದ್ರ ಬಗ್ಗೆ ನಮ್ಗೆ ಸ್ಕೂಲಲ್ಲಾಗ್ಲಿ, ನಮ್ ಪೇರೆಂಟ್ಸ್ ಆಗ್ಲಿ, ಇಲ್ಲ ಅಂದ್ರೆ ನಮ್ ಫ್ರೆಂಡ್ಸ್ಗಳೇ ಆಗ್ಲಿ, ಒಂದು ಮಾತಿಗೂ ಕೂಡ ಆ ವಿಷಯದ ಬಗ್ಗೆ ನಾವು ಮಾತಾಡೋದೇ ಇಲ್ಲ. ಅಂಥದ್ರಲ್ಲಿ ನಮಗೇನಾದ್ರೂ ಬ್ರೆಸ್ಟ್ನ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಾದ್ರೂ ಆದ್ರೆ ನಾವ್ ಯಾರ ಹತ್ರ ಕೇಳ್ಬೇಕು? ಇಲ್ಲ ನೋವನ್ನೆಲ್ಲ ಸಹಿಸ್ಕೊಂಡ್ ಹಾಗೆ ಇರ್ಬೇಕಾ? ನಮ್ ಬಾಡಿ ಪಾರ್ಟ್ಸ್ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಮಗ್ ಅದ್ರಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಬಂದ್ರೆ ನಾವ್ ಹೇಳ್ಕೊಳೋದಾದ್ರೂ ಯಾರ ಹತ್ರ? ಇವತ್ತು ನಾನು ಬ್ರೆಸ್ಟ್ನ ರಿಲೇಟೆಡ್ ಆಗಿ ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡೋದಕ್ಕೆ ಬಂದಿದ್ದೀನಿ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ soundarya shivu channel, ನಾನ್ ಸೌಂದರ್ಯ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಸ್ ನಿಮಗೆ ನೋಡಕ್ ಇಷ್ಟ ಆದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋದಲ್ಲಿ ನಿಮಗೆ ಏನೇ ಕ್ವಶನ್ಸ್ ಇದ್ರು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಲ್ವಾ? The nipples are dark question ಇದೆಯಲ್ಲ, ಇದು ಯಾವಾಗಾದ್ರೂ ಒಂದ್ಸತಿ ನಮ್ ಹೆಣ್ಮಕ್ಳು ಮನ್ಸಲ್ಲಿ ಬಂದೇ ಬಂದಿರತ್ತೆ. ಆದ್ರೆ ಇದನ್ನ ನಾವ್ ಯಾರ ಹತ್ರನೂ ಹೇಳ್ಕೊಳೋದು ಇಲ್ಲ. ಆದ್ರೆ ಇದ್ರ ಸೊಲ್ಯೂಷನ್, ಇದ್ರ ರೀಸನ್ ಏನು ಅಂತ ನಾವ್ ತಿಳ್ಕೊಳಕ್ ಹೋಗಲ್ಲ. ಅಲ್ಲೇ ಅಲ್ಲೇ ಒಂದ್ಸತಿ ಯೋಚನೆ ಮಾಡ್ತೀವಿ, ಅದನ್ನ ಬಿಟ್ಬಿಡ್ತೀವಿ. ಒಬ್ಬೊಬ್ರು ಹುಡ್ಗಿರ್ ಇರ್ತಾರೆ, ಯಾಕ್ ನಮ್ ನಿಪ್ಪಲ್ ಇಷ್ಟೊಂದು ಡಾರ್ಕ್ ಆಗಿದೆ, ಇಲ್ಲ ತುಂಬಾನೇ ಡಾರ್ಕ್ ಆಗ್ತಾ ಇದೆಯಲ್ಲ, ಇಲ್ಲ ಯಾಕ್ ನಮ್ ನಿಪ್ಪಲ್ಸ್ ಪಿಂಕ್ ಕಲರ್ ಇರ್ಲಿಲ್ಲ ಅಂತ. ಆ ನೋಡಿ, ಈಗ ಯಾಕೆ ಅನ್ನೋದನ್ನ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ನಮ್ ಇಂಡಿಯನ್ ಸ್ಕಿನ್ ಟೋನ್ ಪ್ರಕಾರ ನಮ್ ನಿಪ್ಪಲ್ ಕಲರ್ ಡಾರ್ಕ್ ಬ್ರೌನ್ ಅಥವಾ ಲೈಟ್ ಬ್ರೌನ್ ಅಲ್ಲಿ ಮಾತ್ರ ಇರತ್ತೆ, ಅದ್ ಬಿಟ್ಟು ಪಿಂಕ್ ಅಲ್ಲಿ ಅಂತೂ ಇರೋದಿಲ್ಲ. ಇದಕ್ಕೋಸ್ಕರ ನೀವು ಹೋಮ್ ರೆಮಿಡಿ ಆಗ್ಲಿ ಡಿ ಐ ವೈ ಆಗ್ಲಿ ಮಾಡೋದಕ್ಕೆ ಹೋಗ್ಬೇಡಿ, ಟೋಟಲಿ ವೇಸ್ಟ್ ಆಗತ್ತೆ. ಅದು ನಿಮ್ಗೆ ಇನ್ಫೆಕ್ಷನ್ ಕೂಡ ಆಗ್ಬೋದು. ನಮ್ ನಿಪ್ಪಲ್ ಕಲರ್ ಡಾರ್ಕ್ ಅಥವಾ ಲೈಟ್ ಬ್ರೌನ್ ಆಗಿರೋದು ಕಾಮನ್ ಆಗಿರತ್ತೆ. ಸೊ ತಲೆ ಕೆಡಿಸ್ಕೋಬೇಡಿ, ಚಿಲ್ ಮಾಡಿ. ಕ್ವಶನ್ ನಂಬರ್ ಟೂ, ನಿಪ್ಪಲ್ನ ಶೇಪ್ ಮತ್ತೆ ಸೈಜ್ ಯಾಕೆ ಬದಲಾವಣೆ ಆಗ್ತಾ ಇರತ್ತೆ? ನೋಡಿ, ನಿಪ್ಪಲ್ನ ಶೇಪ್ ಮತ್ತೆ ಸೈಜ್ ಚೇಂಜ್ ಯಾಕೆ ಆಗ್ತಿರತ್ತೆ ಅಂದ್ರೆ ಹಾರ್ಮೋನ್ ಚೇಂಜಸ್ ಇಂದನೂ ಕೂಡ ನಿಪ್ಪಲ್ನ ಶೇಪ್ ಮತ್ತೆ ಸೈಜ್ ಚೇಂಜ್ ಆಗ್ತಾ ಇರತ್ತೆ. ಹೇಗಂದ್ರೆ ಫಸ್ಟ್ ಪೀರಿಯಡ್, ಏಜಿಂಗ್ ಅಥವಾ ಡ್ಯೂರಿಂಗ್ ಪ್ರೆಗ್ನೆನ್ಸಿಲೂ ಕೂಡ ನಿಪ್ಪಲ್ನ ಶೇಪ್ ಮತ್ತೆ ಸೈಜ್ ಮತ್ತೆ ಕಲರ್ ಇದು ಮೂರನ್ನು ಕೂಡ ಚೇಂಜ್ ಆಗ್ತಾ ಇರತ್ತೆ. ಒಬ್ಬೊಬ್ರಿಗಂತೂ ನಿಪ್ಪಲ್ಸ್ ಫ್ಲಾಟ್ ಆಗ್ಬೋದು, ಇಲ್ಲ ಇನ್ವರ್ಟೆಡ್ ಕೂಡ ಆಗ್ಬೋದು. ಇದು ಸ್ವಲ್ಪ ದಿನ ಆದ್ಮೇಲೆ ಸರಿ ಆಗ್ಬೋದು, ಇಲ್ಲ ಸರಿಯಾಗಿಲ್ಲ ಅಂದ್ರೂ ಓಕೆನೆ. ಓಕೆ, ಒಬ್ಬೊಬ್ರಿಗೆ ಅನಿಸ್ತಾ ಇರತ್ತೆ ಯಾಕೆ ನನ್ನ breast size ಡಿಫ್ರೆಂಟ್ ಆಗಿದೆ, ಒಂದ್ ಬ್ರೆಸ್ಟ್ ನೋಡಿದ್ರೆ ಸ್ವಲ್ಪ ದೊಡ್ಡದಾಗಿದೆ, ಇನ್ನೊಂದ್ ಬ್ರೆಸ್ಟ್ ನೋಡಿದ್ರೆ ಸ್ವಲ್ಪ ಚಿಕ್ಕದಾಗಿದೆ ಅಂತ ಅನ್ನಿಸ್ತಾ ಇದೆ, ಯಾಕೆ ಈ ತರ ಆಗ್ತಾ ಇದೆ ಅಂತ. ಇದಕ್ ಬಹಳಷ್ಟು ಕಾರಣಗಳಿರ್ಬೋದು. ಒಬ್ಬೊಬ್ರಿಗೆ ಏನಾಗತ್ತೆ ಅಂತ ಹೇಳಿದ್ರೆ ಅವ್ರಿಗೆ ಆ ಜಾಗದಲ್ಲಿ ಊತ ಕಂಡು ಬರುತ್ತೆ. ಪೇನ್ ಇದ್ರೆ, ಊತ ಇದ್ರೆ, ಅಕಸ್ಮಾತ್ ಚಿಕ್ಕ ಪುಟ್ಟ ಲಂಪ್ಸ್ ಇದ್ರೆ ಪ್ಲೀಸ್ ನೀವು ಹೋಗಿ ಡಾಕ್ಟರ್ನ ಮೀಟ್ ಮಾಡಿ. ಅಥವಾ ಶೇಪ್ ಅಲ್ಲಿ ಅಲ್ಪ ಸ್ವಲ್ಪ ಏನಾದ್ರು ಹೆಚ್ಚು ಕಮ್ಮಿ ಅಂತ ಇದ್ರೆ ತಲೆ ಕೆಡಿಸ್ಕೋಬೇಡಿ, that's also okay.
ಲೈಫಲ್ಲಿ ಈ ಕ್ವಶನ್ ಅಂತೂ ಲೈಫಲ್ಲಿ ಯಾವಾಗಾದ್ರೂ ಒಂದ್ಸತಿ ಬಂದೇ ಬಂದಿರತ್ತೆ ಅಂತ ಅನ್ಸತ್ತೆ. ಬ್ರಾ ಹಾಕೊಂಡ್ ಮಲ್ಕೋಬೇಕಾ, ಇಲ್ಲ ಅಂದ್ರೆ ಏನಾದ್ರು ಬಿಚ್ಚಿ ಮಲ್ಗೋದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ. ಯಾಕಂದ್ರೆ ಹೆಣ್ಮಕ್ಳಿಗೆ ಬ್ರಾ ಅನ್ನೋದು ಎಷ್ಟು ತುಂಬಾ ದೊಡ್ಡ ಶತ್ರು ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಅದನ್ನ ಯಾವಾಗಪ್ಪ ಮನೆಗ್ ಬರ್ತೀವಿ, ಯಾವಾಗಪ್ಪ ನಾವ್ ಅದನ್ನ ತೆಗಿತೀವಿ, ಯಾವಾಗಪ್ಪ ನಾರ್ಮಲ್ ಡ್ರೆಸ್ ಹಾಕೊಂಡು ಹಾಗೆ ಟಿ ಶರ್ಟ್ ಅಲ್ಲಿ ಇರ್ತೀವಿ ಅಂತ ಅನ್ಸತ್ತೆ. ಇವಾಗ ಏನಾದ್ರು ಹೌದಲ್ವಾ ಅಂತ ನೀವೇನಾದ್ರು ಯೋಚನೆ ಮಾಡಿದ್ರೆ ನೀವು ಡೆಫಿನೆಟ್ ಆಗಿ ರಾಂಗ್ ಸೈಜ್ ಬ್ರಾನ ಸೆಲೆಕ್ಟ್ ಮಾಡಿದೀರಾ ಅಂತ ಅರ್ಥ. ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ, ಇರಿಟೇಷನ್ ಫೀಲ್ ಆಗ್ತಿದೆ, ನನಗೆ ಇಲ್ಲಿಂದ ಟೈಟ್ ಆಗ್ತಿದೆ, ಇಲ್ಲೆಲ್ಲ ಕಲೆ ಬಿಡ್ತಾ ಇದೆ ಅಂತ ಹೇಳಿದ್ರೆ ನೀವು ಡೆಫಿನೆಟ್ಲಿ ರಾಂಗ್ ಸೈಜ್ ಬ್ರಾನ ಸೆಲೆಕ್ಟ್ ಮಾಡಿದೀರಾ ಅಂತ ಅರ್ಥ. ನೀವು ಹೋಗಿ ಫಸ್ಟ್ ನಿಮ್ ಸೈಜ್ ಬ್ರಾನ ಸೆಲೆಕ್ಟ್ ಮಾಡ್ಕೋಬೇಕು. ಇಂಚಿ ಟೇಪ್ ತಗೊಂಡು ನಿಮ್ ಬ್ರಾ ಸೈಜ್ ಯಾವ್ದು ಅಂತ ಕಂಡಿಡ್ಕೊಂಡು ನೀವು ಅದೇ ಸೈಜ್ ಬ್ರಾನೇ ಸೆಲೆಕ್ಟ್ ಮಾಡ್ಕೋಬೇಕು. ಇದ್ರಿಂದ ನೀವು ರಾತ್ರಿ ಹೊತ್ತು ಇಕ್ಕಟ್ಟಲ್ಲಿ ಮಲ್ಗೋದು, ಹಿಂಸೆಯಿಂದ ಮಲ್ಗೋದು ಇದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಇರಿಟೇಟಿಂಗ್ ಅನ್ಕಂಫರ್ಟಬಲ್ ಇಂದ ಮಲ್ಗೋದ್ರಿಂದ ನಮ್ ನಿದ್ದೆನೆ ಹಾಳಾಗತ್ತೆ, ನಮ್ದು ಇಡೀ ದಿನನೂ ಕೂಡ ಹಾಳಾಗತ್ತೆ. ಆಮೇಲೆ ನೀವು ಕರೆಕ್ಟ್ ಸೈಜ್ ಬ್ರಾ ಹಾಕೊಂಡ್ ಮಲ್ಗೋದ್ರಲ್ಲಿ ಯಾವ ಪ್ರಾಬ್ಲಮ್ಮು ಇಲ್ಲ. ಇಲ್ಲ ನಾನು ಬ್ರಾ ನನಗೆ ಬ್ರಾ ಅನ್ನೋದು ರಾತ್ರಿ ಮಲ್ಗ್ಬೇಕಾದ್ರೆ ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ ಅಂತ ಏನಾದ್ರು ಹೇಳಿದ್ರೆ ರಿಮೂವ್ ಮಾಡಿ ಮಲ್ಕೊಳ್ಳಿ, ನಿಮ್ ಬ್ರೆಸ್ಟಿಗೂ ನೈಟ್ ಹೊತ್ತು ರೆಸ್ಟ್ ಮಾಡೋದಕ್ ಬಿಡಿ ಅಂತ ಹೇಳ್ತೀನಿ. ನೀವೇನಾದ್ರು ರೂಮಲ್ಲಿ ಒಬ್ರೇ ಇದ್ರೆ ರಿಮೂವ್ ಮಾಡಿ ಒಂದ್ ಟಿ ಶರ್ಟ್ ಹಾಕೊಂಡ್ ಆರಾಮ್ಸೆ ಮಲ್ಕೋಬಹುದು. ಇಲ್ಲ ನಿಮ್ ಮದ್ವೆ ಆಗಿ ನಿಮ್ ಪಾರ್ಟ್ನರ್ ಜೊತೆ ಇದ್ರೆ ನಿಮ್ ಪಾರ್ಟ್ನರ್ಗೆ ಅರ್ಥ ಮಾಡಿಸಿ ಆರಾಮಾಗೆ ಮಲ್ಕೋಬಹುದು ಅಂತ ಅನ್ಕೊಂತೀನಿ. ಇದ್ರಿಂದ ಯಾವ್ದೇ ಲಾಸ್ ಅಂತೂ ಆಗೋದಿಲ್ಲ. ಕೆಲವೊಂದು ಸೈಂಟಿಫಿಕ್ ರಿಸರ್ಚ್ ಹೇಳತ್ತೆ ಬ್ರಾ ಇಲ್ದಲೆ ಮಲ್ಗೋದ್ರಿಂದ ಬ್ಲಡ್ ಸರ್ಕ್ಯುಲೇಟ್ ಚೆನ್ನಾಗ್ ಆಗತ್ತೆ ಅಂತ. ಬ್ರೆಸ್ಟ್ ನಲ್ಲಿ ತುಂಬಾ ಡ್ರೈನೆಸ್ ಫೀಲ್ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಕ್ವಶನ್. ಆ ಈ ಕ್ವಶನ್ಗೆ ಆನ್ಸರ್ ಅಂದ್ರೆ ಬಾಡಿ ಲೋಷನ್ ಅನ್ನೋದೊಂದು ಕೇಳಿದೀರಲ್ಲ, ನೀವು ಡೈಲಿ ಯೂಸ್ ಮಾಡ್ತೀರಾ ಅಲ್ವಾ? ಬಾಡಿ ಲೋಷನ್ ಅನ್ನೋದು ಎಲ್ಲಿ ಎಲ್ಲಿಗೆ ಯೂಸ್ ಮಾಡ್ತೀವಿ? ಇಡೀ ಹೋಲ್ ಬಾಡಿಗೆ ಯೂಸ್ ಮಾಡ್ತೀವಿ ಅಲ್ವಾ? ಬ್ರೆಸ್ಟ್ ಮೇಲೆ ಯಾಕೆ ಯೂಸ್ ಮಾಡೋದಿಲ್ಲ? ಬಾಡಿ ಲೋಷನ್ ನ ನೀವು ಬ್ರೆಸ್ಟ್ ಮೇಲೂ ಕೂಡ ಯೂಸ್ ಮಾಡಿ, ಏನು ಆಗೋದಿಲ್ಲ. ಆಗ ನಿಮಗೆ ಡ್ರೈನೆಸ್ ಫೀಲ್ ಆಗೋದಿಲ್ಲ. ಅಕಸ್ಮಾತ್ ಲೈಟ್ ಆಗಿ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಇದೆ ಅಂದ್ರೆ ಸ್ಟ್ರೆಚ್ ಮಾರ್ಕ್ಸ್ ಇದ್ರೂನು ಓಕೆನೆ, ಅದು ಏನ್ ದೊಡ್ಡ ರೋಗ ಏನಲ್ಲ. ಅಕಸ್ಮಾತ್ ಸ್ಟ್ರೆಚ್ ಮಾರ್ಕ್ಸ್ ಇರೋದು ನಿಮಗೆ ಏನಾದ್ರು ಇಷ್ಟ ಇಲ್ಲ ಅಂದ್ರೆ ಆ ಜಾಗದಲ್ಲಿ ಅಲೋವೆರಾ ಜೆಲ್ ನ ಅಪ್ಲೈ ಮಾಡಿ, ನಿಮ್ಮ ಕಲೆಗಳು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನೊಬ್ರು ಒಂದೊಂದು ಕ್ವಶನ್ ಕೇಳ್ತಾರೆ, ಏನಂದ್ರೆ ಬ್ರೆಸ್ಟ್ ಮೇಲೆ ಕೂದ್ಲುಗಳಿದಾವೆ, ಏನ್ ಮಾಡೋದು ಅಂತ. ಅಂದ್ರೆ ಫಸ್ಟು ನಮ್ ಇಡೀ ಹೋಲ್ ಬಾಡಿಲಿ ಕೂದ್ಲು ಇಲ್ದಲೇ ಇರೋ ಜಾಗ ಯಾವ್ದಾದ್ರು ಇದ್ಯಾ? ಯಾವ್ದು ಇಲ್ಲ, ಎಲ್ಲ ಕಡೆನೂ ಕೂದ್ಲಂತೂ ಬೆಳ್ದಿದೆ. ನಮ್ ಹಸ್ತ ಮತ್ತೆ ಪಾದಗಳನ್ ಬಿಟ್ಟು ಇನ್ನೆಲ್ಲಾ ಕಡೆನೂ ಕೂದ್ಲಿದೆ. ಅಕಸ್ಮಾತ್ ನಿಮಗೇನಾದ್ರು ಬ್ರೆಸ್ಟ್ ಅಲ್ಲಿ ಕೂದ್ಲುಗಳಿರೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹೇಳಿದ್ರೆ ಅದನ್ನ ಟ್ರಿಮ್ ಮಾಡಿ ಅಥವಾ ಸೀಸರ್ ನಿಂದ ಕಟ್ ಮಾಡಿ ಅದನ್ನ ಕೂದ್ಲನ್ನ ರಿಮೂವ್ ಮಾಡ್ಕೊಳ್ಳಿ. ಆದ್ರೆ ಯಾವ್ದೇ ಕಾರಣಕ್ಕೂ ಹೇರ್ ರಿಮೂವಲ್ ಕ್ರೀಮ್ ಮಾತ್ರ ಹಾಕೋಬೇಡಿ, ಅದು ತುಂಬಾ ಇನ್ಫೆಕ್ಷನ್ ಆಗತ್ತೆ ಹೇರ್ ರಿಮೂವಲ್ ಕ್ರೀಮ್ ಇಂದ. ಅದನ್ನ ಯಾರು ಬ್ರೆಸ್ಟ್ ಮೇಲೆ ಯೂಸ್ ಮಾಡಿ ಅಂತ ಅಂತೂ ಹೇಳಿಲ್ಲ. ಅದು ಅಲ್ಲದೆ ಬ್ರೆಸ್ಟ್ ಅನ್ನೋದು ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್ ಪ್ಲೇಸ್ ಕಣ್ರಿ, ಅಲ್ಲೆಲ್ಲ ಹೇರ್ ಕ್ರೀಮ್ ನ ಯೂಸ್ ಮಾಡಬಾರ್ದು. ಹಾಗೇನೆ ಬ್ಲೀಚ್ ಆಗ್ಲಿ ಇಲ್ಲ ವ್ಯಾಕ್ಸಿಂಗ್ ಆಗ್ಲಿ ಕೂಡ ಮಾಡಿಸ್ಬೇಡಿ. ಅಲ್ಲಿ ಜಸ್ಟ್ ನೀವು ಸೀಸರ್ ಇಂದ ಕಟ್ ಮಾಡಿ ಕೂಡ ತೆಗಿಬಹುದು, ಅದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಕಟ್ ಮಾಡಿ, ಇಲ್ಲ ಟ್ರಿಮ್ಮರ್ ಯೂಸ್ ಮಾಡ್ಬಿಡಿ, ಆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗತ್ತೆ.
ಸೊ ಇವತ್ತಿನ ವಿಡಿಯೋ ಇಷ್ಟೇ ಗಾಯ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾಡೋದನ್ನ ಮರಿಬೇಡಿ. Thank you so much. Bye.